ಇನ್ನು ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಸಂಸದರು, ಜನಪ್ರಿಯ ಸಂಸದರಾಗಿರುವಂಥ ಡಿ.ಕೆ. ಸುರೇಶ್ ಸರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಬೃಹತ್ ಆರೋಗ್ಯ ಶಿಬಿರ, ಹಾಗೆ ಕಣ್ಣು ತಪಾಸಣೆ ಶಿಬಿರ ಮತ್ತು ರಕ್ತದಾನ ಶಿಬಿರ, ಹಾಗೆ ಪೌರಕಾರ್ಮಿಕಗಳಿಗೆ ವಸ್ತ್ರವನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮನ ನಮ್ಮ ಈ ಭಾಗದ ಎಲ್ಲ ಮುಖಂಡರುಗಳು ಸೇರಿ ಆಯೋಜನೆಯನ್ನು ಮಾಡಿದ್ದಾರೆ. ಮುಖ್ಯವಾಗಿ ಈ ಭಾಗದ ಬ್ಲಾಕ್ ಅಧ್ಯಕ್ಷರಾಗಿರುವಂಥ ನಾಗೇಶಣ್ಣ ಅವರು ಮತ್ತು ನಮ್ಮ ವಾರ್ಡ್ ಅಧ್ಯಕ್ಷರುಗಳಾಗಿರುವಂಥವರು ಎಲ್ಲರೂ, ನಮ್ಮ ಇಡೀ ಕ್ಷೇತ್ರದ ಕಾರ್ಯಕರ್ತರು ಎಲ್ಲರೂ ಭಾಗವಹಿಸಿ ಬಹಳಷ್ಟು ಉತ್ತಮವಾಗಿ ನೆರವೇರಿಸ್ಕೊಡ್ತಾ ಇದ್ದಾರೆ. ಈ ಮೂಲಕ ನಮ್ಮ ಸಂಸದರಿಗೆ ನಾವು ಹುಟ್ಟುಹಬ್ಬದ ಶುಭಾಶಯಗಳನ್ನು ನಮ್ಮ ಕ್ಷೇತ್ರದ ವತಿಯಿಂದ ಕೋರ್ತಾ, ದೇವರು ಅವರಿಗೆ ಆಯುರಾರೋಗ್ಯ ಐಶ್ವರ್ಯವನ್ನು ಕರುಣಿಸಲಿ ಅಂತ ಕೇಳ್ತಾ, ಮತ್ತು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರಾಜಕೀಯ ಭವಿಷ್ಯ ಉಜ್ವಲವಾಗಲಿ ಅಂತ ಕೂಡ ನಾವು ಆಶಿಸ್ತಾ ಇದ್ದೀವಿ. ಏನು ರಕ್ತದಾನ ಅನ್ನೋದು ಒಂದು ಜೀವ ಉಳಿಸುವಂಥ ಕೆಲಸ. ಆದಷ್ಟು ಎಲ್ಲರೂ ಯಾರು ಆರೋಗ್ಯದಲ್ಲಿ ಆರೋಗ್ಯವಂತರಿದ್ದಾರೆ ಅವರು ಎಲ್ಲರೂ ಬಂದು ರಕ್ತದಾನವನ್ನು ಮಾಡಿದಾಗ ಬೇರೆ ಒಂದು ಜೀವವನ್ನು ಉಳಿಸುವಂಥ ಒಂದು ಪುಣ್ಯದ ಕೆಲಸ ಮಾಡ್ದಂಗೆ ಆಗುತ್ತೆ. ಹಾಗೆ ಎಲ್ಲರೂ ಬಂದು ರಕ್ತದಾನವನ್ನು ಮಾಡಿ ಅಂತ ನಾನು ಕೂಡ ಕೇಳ್ಕೊತೀನಿ. Thank you.
ಇವತ್ತು ಡಿ.ಕೆ. ಸುರೇಶ್ ಸಾಹೇಬ್ರವರ ಹುಟ್ಟುಹಬ್ಬ ಆಚರಣೆಯನ್ನು ರಾಜ್ಯಾದ್ಯಂತ ಅವರ ಅಭಿಮಾನಿಗಳು, ಅವರ ಅನುಯಾಯಿಗಳು ವಿವಿಧ ರೂಪದಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ರಕ್ತದಾನ ಮಾಡೋದ್ರ ಮುಖಾಂತರ ಆರೋಗ್ಯ ಭಾಗ್ಯ ಹಸ್ತವ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಮ್ಮ ನಾಯಕರಾದಂಥ ಕುಸುಮಾ ಹನುಮಂತರಾಯಪ್ಪರು ಸಲಹೆ ಕೊಟ್ಟರು. ಅವರ ಮಾರ್ಗದರ್ಶನದಲ್ಲಿ ನಮ್ಮ ಕ್ಷೇತ್ರದ ಎಲ್ಲ ಮುಖಂಡರುಗಳು, ಈ ಭಾಗದ ಬ್ಲಾಕನ ವಿವಿಧ ವಿಂಗಿನ ಎಲ್ಲ ಪ್ರಮುಖ ಮುಖಂಡರುಗಳು ಒಟ್ಟಿಗೆ ಸೇರಿ ಈಗಾಗಲೇ ಮೇಡಮ್ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ಹನುಮಂತರಾಯಪ್ಪ ಸಾಹೇಬರ ಮಾರ್ಗದರ್ಶನದಲ್ಲಿ ಸಭೆಗಳನ್ನು ಮಾಡಿ ಇವತ್ತು ಆರೋಗ್ಯ ಶಿಬಿರವನ್ನು ಮಾಡ್ತಾ ಇದ್ದೀವಿ. ನೀವೇ ನೋಡ್ತಾ ಇದ್ದೀರಿ, ಒಬ್ಬರಾದ್ಮೇಲೆ ಒಬ್ಬರು ನೂಕು ನುಗ್ಲು ರಕ್ತದಾನವನ್ನು ಮಾಡಲಿಕ್ಕೆ, ಮತ್ತು ಕಣ್ಣು ಪರೀಕ್ಷೆ, ಆರೋಗ್ಯ ಪರೀಕ್ಷೆ, ಈ ಭಾಗದಲ್ಲಿರ್ತಕ್ಕಂಥ ಸುಮಾರು 555 ಜನಗಳಿಗೆ, ಪೌರ ಕಾರ್ಮಿಕರಿಗೆ ಅವರಿಗೆ ಬಟ್ಟೆ ಕೊಡುವ ವಿತರಣೆ ಕಾರ್ಯಕ್ರಮ, ಹೀಗೆ ಅನೇಕ ಕಾರ್ಯಕ್ರಮಗಳನ್ನ ವಿವಿಧ ರೂಪದಲ್ಲಿ ನಮ್ಮ ಕುಸುಮಾ ಮೇಡಮ್ ಅವರ ನಾಯಕತ್ವದಲ್ಲಿ ಹಮ್ಮಿಕೊಂಡಿದ್ದೀವಿ. ಇದೇ ರೀತಿ ಇನ್ನು ಮುಂದೆ ನಮ್ಮ ನಾಯಕರಂತ ಡಿ.ಕೆ. ಸುರೇಶ್ರವರಿಗೆ ವಿರೋಧಿಗಳಿಗೆ ಎದುರಿಸುವಂಥ ಶಕ್ತಿ ಧರ್ಮಸ್ಥಳದ ಮಂಜುನಾಥ ಅವರು ಮಂಜುನಾಥ ಸ್ವಾಮಿಗೆ ಹೋಗಿದ್ದಾರೆ. ಆ ಮಂಜುನಾಥ ಸ್ವಾಮಿನ ಹೆಚ್ಚೆಚ್ಚು ಶಕ್ತಿಯನ್ನು ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತೇನೆ.